ಕತೆ ಎ ಕೆ ರಾಮಾನುಜನ್ ಬರೆದದ್ದು. ಅವರು ಬರೆದಿದ್ದು ನಾಲ್ಕೇ ಕತೆಗಳು. ಆ ನಾಲ್ಕು ಕೂಡ ಅತ್ಯುತ್ತಮ ಕತೆಗಳು.
ಹಾಂ,
ಅದರಲ್ಲಿ ಒಂದು ಕತೆ ಇವತ್ತು ನಾನು ಓದ್ತಾ ಇರೋದು ಎಲ್ಲರ ಮೂಗಿನ ಕತೆ.
ಹಾಗೆ ಹಾಗೆ ಹಿಡ್ಕೊಬೇಕು ನೋಡ.
ನಾನು ಈ ಕತೆ ಬಗ್ಗೆ ಬೇರೆ ಯಾರಾದರೂ ವಿಮರ್ಶೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಇದುವರೆಗೂ ನನಗೆ ಗೊತ್ತಿರಲಿಲ್ಲ. ಬಟ್ ವಿಮರ್ಶೆಗಿಂತ ಈ ಕತೆ ನೀವು ಸೂಕ್ಷ್ಮವಾಗಿ ಕೇಳಿದರೆ ನಿಮಗೆ ಗೊತ್ತಾಗುತ್ತೆ. ಅದರಿಂದ ಹೆಚ್ಚು ವಿಮರ್ಶೆ ಅಗತ್ಯ ಇಲ್ಲ ಅನಿಸುತ್ತೆ. ಅದಕ್ಕೂ ಮುಂಚೆ
ಒಂದು ಕೈಯಲ್ಲಿ ಸೋತೋಗುತ್ತೆ, ಒಂದು ಕೈಯಲ್ಲಾದರೆ.
ಈ ಮನುಷ್ಯನ ಅಂಗಗಳಲ್ಲಿ ಈ ಮೂಗು ಇದೆಯಲ್ಲ, ಬಹಳ ಅದ್ಭುತವಾದದ್ದು. ಯಾಕೆ ಅಂತಂದರೆ ಪ್ರಪಂಚದ ಅನೇಕ ಭಾಷೆಗಳ ಸಾಹಿತ್ಯದಲ್ಲಿ ಮೂಗಿನ ಬಗ್ಗೆ ಕತೆಗಳು, ಕವನಗಳು, ಹಾಸ್ಯ ಬರಹಗಳು, ಜೊತೆಗೆ ಅನೇಕ ಅನೇಕ ವ್ಯಂಗ್ಯಚಿತ್ರಗಳು ಎಲ್ಲ ಇವೆ. ಈ ಮೂಗಿನ ಮೇಲೆ ನಾನು ಟಿ ಪಿ ಅಶೋಕ ಮತ್ತು ವಿಮರ್ಶಕರು ಒಂದು ಸಂಕಲನ ಮಾಡೋಣ ಅಂತಿದ್ದೀವಿ.
ಸರ್, ನಿಂತ್ಕೊಂಡು ಮಾಡಲಾ ಈಗ ಮಾಡಿ? ನಿಂತ್ಕೊಳ್ಳ ಈಗ? ಕುತ್ಕೊಂಡು ಮಾಡಲಾ, ನಿಂತ್ಕೊಂಡು ಮಾಡಲಾ?
ಯಾವಾಗಾಗುತ್ತೋ ಗೊತ್ತಿಲ್ಲ.
ನಿಂತ್ಕೊಂಡು ಕೂತ್ಕೊಂಡು ಹೆಂಗಾರ
ಅದೇನು ಅಂತಂತಂದರೆ, ಪ್ರಪಂಚದಲ್ಲಿ ನಮಗೆ ಸಿಕ್ಕಿರುವ ಮೂಗಿನನ್ನು ಕುರಿತ ಅನೇಕ ಕತೆಗಳು, ಅನೇಕ ಕವನಗಳು, ಇವುಗಳ ಒಂದು ಸಂಕಲನ ಮಾಡಬೇಕು ಅಂತ. ಆ ಸಂಕಲನದಲ್ಲಿ ಸೇರಲಿರುವ ಕತೆ ಎಲ್ಲರ ಮೂಗಿನ ಕತೆ. ನನ್ನ ನೆನ್ಪಿಟ್ಕೊಂಡು ಹೇಳೋದಾದರೆ, ನೀವು ರಾಶೋಮನ್ ಸಿನಿಮಾ ನೋಡಿರ್ಬೋದು. ಅಕ್ಕುತಗಾವ ಬರೆದ ಕತೆ ಅದು. ಅವನು ಬಹುಶಃ ಬೌದ್ಧ ಗುರುವನ್ನು ಕುರಿತು ಬರೆದ ಒಂದು ಕತೆ ಮೂಗು. ಅದಾದಮೇಲೆ ರಾಮಾನುಜನ್ ಬರೆದ ಕನ್ನಡದ್ದೇ ಕತೆ ಎಲ್ಲರ ಮೂಗಿನ ಕತೆ. ಇನ್ನು ಅನೇಕ ಮಂದಿ ಮೂಗಿನನ್ನು ಕುರಿತು ಕತೆಗಳನ್ನು ಬರೆದಿದ್ದಾರೆ. ಕನ್ನಡದಲ್ಲೇ ಚದುರಂಗ ಅವರ ಮೂಗಾಯಣ ಅಂತ ಒಂದು ಕತೆ ಇದೆ, ರಾಮಚಂದ್ರ ದೇವ ಅವರ ಮೂಗೇಲ ಅಂತ ಒಂದು ಕತೆ ಇದೆ,
ಸರ್, ಚಾರ್ಜ್ ಒಂಬತ್ತು ನಿಮಿಷ ಅಷ್ಟಿದೆ. ಚಾರ್ಜ್ ಒಂಬತ್ತು ನಿಮಿಷ ಅಷ್ಟಿದೆ.
ಸ್ಕಾಟ್ಲೆಂಡಿನ ಒಬ್ಬ ಲೇಖಕಿ ಬರೆದ ಮೂಗಿನ ಮೇಲೆ ಒಂದು ಕತೆ ಇದೆ.
ಚಾರ್ಜರ್
ಕೊಡ.
ಹೀಗೆ ಅನೇಕ ಅನೇಕ ಕತೆಗಳು ಮೂಗಿನ ಮೇಲಿದೆ.
ಏನು ಪ್ರಾಬ್ಲಮ್ಮು?
ಎಲ್ಲ ಕತೆಗಳಲ್ಲಿ ಮುಖ್ಯವಾಗಿ ಎದ್ದು ಕಾಣೋದು, ಬಹಳ ದೊಡ್ಡದಾಗಿ ಒಂದು ಮೂಗು ಬೆಳೆದು ಬಿಟ್ರೆ ಆ ಮೂಗನ್ನು ಪಡೆದುಕೊಂಡಿರೋನ ಒಂದು ತಳಮಳ ಮತ್ತು ಆ ಮೂಗನ್ನ ಬದಲಾಯಿಸ್ಕೋಬೇಕು.
ಅಲ್ಲಲ್ಲ, ಇಲ್ಲಿ ಅಲ್ಲಿ ಹಾಕ್ಕೊಂಬರ್ಬೇಕು.
ಬದಲಾಯಿಸ್ಕೊಳ್ಳೋದು ಸಾಧ್ಯವೇ? ಯಾಕೆಂದರೆ ಹುಟ್ಟಿನ ಜೊತೆಗೆ ಬಂದ ನಮ್ಮ ಮೂಗನ್ನು ನಾವು ಯಾವ ರೀತಿ ಬದಲಾಯಿಸ್ಕೊಳ್ಳೋದು ಸಾಧ್ಯ ಅಂತ. ಈಗೇನೋ ಪ್ಲಾಸ್ಟಿಕ್ ಸರ್ಜರಿಯಿಂದ ಏನೇನೋ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಆ ಕಾಲ ಮರೆತು ಬಿಡೋಣ. ಯಾಕಂದರೆ ರಾಮಾನುಜನ್ ಈ ಕತೆ ಬರೆದಾಗಲೂ ಕೂಡ ಇವತ್ತಿನ ಪ್ಲಾಸ್ಟಿಕ್ ಸರ್ಜರಿ ಅಂತ ನಾವು ಏನು ಕರಿತೀವಿ ಆ ಥರದ್ದು ಇರಲಿಲ್ಲ. ಆದ್ದರಿಂದ ನಮ್ಮ ಜೊತೆಗೆ ಹುಟ್ಟಿ ಬಂದದ್ದು ಅಥವಾ ನಮ್ಮ ಕರ್ಮ ಮೂಗನ್ನು ನಾವು ನಮ್ಮ ಜೀವನಕ್ಕೆ ಅನ್ವಯಿಸೋದಾದರೆ ನಮ್ಮ ನೋವು, ನಿರಾಶೆ ಇವುಗಳಿಗೆ ಸಂಕೇತವಾಗಿ ಮೂಗು ತಗೊಂಡ್ರೆ ಮೂಗಿನ ಅರ್ಥಗಳೇ ಬೇರೆ ಬೇರೆ ಆಗುತ್ತೆ. ಹಾಗಾಗಿ ಮೂಗು ಮನುಷ್ಯನ ಅವಯವಗಳಲ್ಲಿ ತೀರಾ ಅಗತ್ಯವಾದ್ದು, ಯಾಕೆಂದರೆ ಘ್ರಾಣೇಂದ್ರಿಯ ಅದು. ಮತ್ತು ಮೂಗು ನೋಡಿ, ನಿಮಗೆ ಗೊತ್ತಿರೋ ಹಾಗೆ ಮೂಗು ಏನಾಗತ್ತೆ ಅಂತ ನಾವು ಇದ್ದಕ್ಕಿದ್ದಾಗೆ ಒಂದು ಪೆನ್ಸಿಲ್ ಯಾರಾದರೂ ಹರಿತಾ ಇರೋ ನೋಡಿ ಅದ್ರ ಹತ್ತಿರ ಹೋಗಿ ನಿಂತ್ಕೊಂಡ್ರೆ ಆ ಪೆನ್ಸಿಲಿಂದ ಬರುತ್ತಲ್ಲ ಆ ಸುರುಳಿ ಸುರುಳಿಯಾಗಿ, ಅದನ್ನು ಸ್ವಲ್ಪ ಆಘ್ರಾಣಿಸಿದರೆ ಇದ್ದಕ್ಕಿದ್ದಾಗೆ ನಾವು ಮಿಡ್ಲ್ ಸ್ಕೂಲ್ನಲ್ಲೋ ಹೈಸ್ಕೂಲ್ನಲ್ಲೋ ಪೆನ್ಸಿಲ್ ಹರಿತಾ ಇರೋದು ನೆನಪಾಗ್ಬಿಡುತ್ತೆ ನಮಗೆ. ಹಾಗಾಗಿ ಮೂಗು ನಮಗೆ ನಮ್ಮ ಪೂರ್ವಲೋಕವನ್ನು ನೆನಪಿಸಲಿಕ್ಕೆ ಒಂದು ಸಾಧನ ಕೂಡ ಮೂಗು. ಮತ್ತು ಮೂಗು ಪಂಚೇಂದ್ರಿಯಗಳಲ್ಲಿ ಅತ್ಯಂತ ಮುಖ್ಯವಾದ್ದೊಂದು. ಮೂಗುಗೆ ಅನೇಕ ಅನೇಕ ಅರ್ಥಗಳಿವೆ. ಇರಲಿ, ಈಗ ರಾಮಾನುಜನರ ತುಂಬ ಸಣ್ಣ ಕತೆ, ಬಹಳ ಅತ್ಯುತ್ತಮವಾದ ಕತೆ, ಬಹುಶಃ ನೀವು ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರ ಮೂಗಿನ ಕತೆ. ಯಾರೋ ಹೇಳಿದ ಕಥೆಯಲ್ಲಿ ಒಂದೂರಿನಲ್ಲಿ ಒಬ್ಬ ಇದ್ದ, ಗುಟುರು ಹಾಕುವ ಖಂಡೇರಾಯನ ಕೊಂಡೆ. ಪಾಪ ಅವನು ಕನ್ನಡಿ ನೋಡಿಕುತ್ತಾ ಪಾಪ ಅವನು ಕನ್ನಡಿ ನೋಡಿಕೊಳ್ಳುತ್ತಾ ಮುಖ ಎಷ್ಟು ಸುಂದರ, ಕಣ್ಣಿನ ಕುಡಿ ಏನು ನಯ, ತುಟಿ ಎಂಥ ಕಾಮನ ಬಿಲ್ಲು ಎಂದೆಲ್ಲ ಅಂದುಕೊಂಡಾಗ ಚಟ್ಟಂತ ಮೂಗು, ಗುಂಡಗಿದ್ದ ಗೆಡ್ಡೆ ಮೂಗು ಕಾಣಿಸಿಬಿಡುತ್ತಿತ್ತು. ಕೋಪ, ಅಸಹನೆ, ಬೇಗುದಿ ಎಂದೆಲ್ಲ ಅನ್ನುತ್ತಾರಲ್ಲ, ಹಾಗೆ ಅವನಿಗೂ ಅನಿಸಿಬಿಡುತ್ತಿತ್ತು. ಕನ್ನಡಿ ಕುಕ್ಕಿ ಬೈದ. ಬುದ್ಧಿ ತಿಳಿದ ತಕ್ಷಣ ಮೂಗಿನ್ನೇ ಬಾಯಿಗೆ ಬಂದ ಹಾಗೆ ಅಂದ. ಕನ್ನಡಿ ನೋಡುವುದನ್ನೇ ಬಿಟ್ಟ. ಮದುವೆಯೋಗೋಣ ಅಂದರೆ ಬಂದ ಹೆಣ್ಣೆಲ್ಲ ಅಂಗಳದ ಚಾಪ ಮೇಲೆ ಲಕ್ಷಣವಾಗಿ ವೀಣೆ ಬಾರಿಸುವುದು ಬಿಟ್ಟು ತನ್ನ ಮೂಗಿನ ಕಡೆಗೇ ನೋಡಿ ನೋಡಿ ಪೆಚ್ಚಾಗಿ ಚೇತರಿಸಿಕೊಂಡು ಮುಸಿ ನಕ್ಕ ಹಾಗೆ ಅನಿಸಿ ರೇಗಿ ಮದುವೆಯ ಯೋಚನೆಯನ್ನೇ ಒತ್ತರಿಸಿದ. ಹೇಗೋ ಹೇಗೋ ಈ ಮೂಗಿನ ಯೋಚನೆ ದಿನದ ಕೆಲಸದಲ್ಲೆಲ್ಲ ಹರಡಿ ವ್ಯಸನವಾಗಿ ಎಲ್ಲೆಲ್ಲೋ ತಲೆ ತೋರಿಸಿ ಮನಸ್ಸನ್ನು ಪರಚಿ ತಾನು ಮಾತ್ರ ಮುಖದ ಮಧ್ಯೆ ಶಾಂತವಾಗಿ ದೃಢವಾಗಿ ಬಟೋಲಗ ನಡೆಸುತ್ತಿತ್ತು.
ಆತ್ಮದ್ವೇಷದಲ್ಲಿ, ಆತ್ಮಶಾಪದಲ್ಲಿ ಅವನು ತಾನು ಆಯಸ್ಸನ್ನೆಲ್ಲ ಕಳೆಯಲಾರದೆ ಸೃಷ್ಟಿಯ ಮೇಲೆ ಆಕ್ರೋಶ ಪಡುತ್ತಾ ನಾಸ್ತಿಕನಾಗಿ ಚಾಡಿ ಹೇಳಿಕೊಳ್ಳುತ್ತಾ ಕಾಲ ಹಾಕಿದ. ಹೀಗೆ ಇದ್ದಾಗ ಒಂದು ಸಾರಿ ಅವನು ದೊಡ್ಡ ಪಟ್ಟಣ ಒಂದಕ್ಕೆ ಹೋಗಬೇಕಾಗಿ ಬಂತು. ಸಂಜೆ ಪೇಟೆ ಬೀದಿಯಲ್ಲಿ ವಾಕಿಂಗ್ ಹೋದ. ಬೀದಿಯಲ್ಲಿ ಎಲ್ಲರೂ ತನ್ನನ್ನೇ, ಅಂದರೆ ತನ್ನ ಮೂಗನ್ನೇ ನೋಡಿ ನೋಡಿ ಕೈ ತೋರಿಸಿ ಕೇಕೆ ಹಾಗೆ ನಗುತ್ತಿರುವ ಹಾಗೆ ಅವನಿಗೆ ಅನ್ನಿಸಿತು. ಶಪಿಸಿದ, ಶಪಿಸಿಕೊಂಡ. ತಕ್ಷಣ ಏನೋ ಕಂಡಿತು. ಇಳಿದು ಬಂದ ದೇವತೆ ಹಾಗೆ ಒಂದು ಬೋರ್ಡು, ಅದರ ಮೇಲೆ ಕೆಂಪಕ್ಷರದಲ್ಲಿ ಬರೆದಿತ್ತು. ಸಣ್ಣಕ್ಷರದಲ್ಲಿ ಮತ್ತೊಂದು ಬೋರ್ಡು, ಡಾಕ್ಟರ್ ಮುಖವೈದ್ಯ, ಸೌಂದರ್ಯ ಸೃಷ್ಟಿಯಲ್ಲಿ ಎತ್ತಿದ ಕೈ, ಅಮೆರಿಕದಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಕಲಿತು ವಿವಿಧ ದೇಶಗಳಲ್ಲಿ ಸಿನಿಮಾ ತಾರೆಗಳಿಗೆ ವಿಶೇಷ ವೈದ್ಯರಾಗಿ ಆಗಾಗ ಮೂಗು, ಕಣ್ಣು, ಕಿವಿ, ಬಾಯಿ, ಕೈಕಾಲು ಎಲ್ಲವನ್ನು ತಿದ್ದಿಕೊಟ್ಟ ಪ್ರಸಿದ್ಧ ವೈದ್ಯರು, ಸಾವಿರಾರು ಜನರ ಕುರೂಪವನ್ನು ಸರಿಪಡಿಸಿ ಮನ್ಮಥ ಸದೃಶರನ್ನಾಗಿ ಮಾಡಿದ ಪ್ರಪಂಚ ಪ್ರಸಿದ್ಧ ವೈದ್ಯರು ಇತ್ಯಾದಿ. ಸುತ್ತಮುತ್ತ ನೋಡಿದವನೇ ಕಾಮ ಕೈಬಿಟ್ಟ ಕಾಮಬಾಣದ ಹಾಗೆ ಒಳಗೆ ಹೊಕ್ಕು ವಿಚಾರಿಸಿದ. ವೈದ್ಯರ ಆಫೀಸು ಎಲ್ಲೋ ಒಳಗೆ. ಕೆಂಪು ಸಮವಸ್ತ್ರ ಹಾಕಿಕೊಂಡ ಒಬ್ಬ ಮಾತ್ರ ಮಾತಾಡಿಸಿ ಮೂಗು ನೋಡಿ ಮಣೆ ಹಾಕಿ ವಿಚಾರಿಸಿ ಒಳಗಿನ ಕೊಠಡಿ ಒಂದಕ್ಕೆ ಕರೆದುಕೊಂಡು ಹೋದ. ಅಲ್ಲಿ ಪೆಟ್ಟಿಗೆಯಂತ ಕರ್ರಗೆ ಬಣ್ಣ ಬಳಿದಿದ್ದ ಹತ್ತಾರು ಬೂತುಗಳು, ಟೆಲಿಫೋನ್ ಬೂತಿನಾಗೆ ಒಂದೊಂದರಲ್ಲೂ ಕಿಕ್ಕಿರಿದ ಗಿರಾಕಿಗಳು. ವೈದ್ಯರ ಸಹಾಯಕ ಅದರಲ್ಲೊಂದಕ್ಕೆ ಕರೆದುಕೊಂಡು ಹೋಗಿ ಕುರ್ಚಿಯ ಮೇಲೆ ಅವನನ್ನು ಕೂಡಿಸಿದ. ಮೇಲೆ ಪ್ರಖರವಾದ ಲೈಟು, ಕಣ್ಣೆದುರಿಗೆ ದೊಡ್ಡ ಕನ್ನಡಿ, ಇದ್ದದ್ದನ್ನು ಇದ್ದ ಹಾಗೆ ಸ್ವಚ್ಛವಾಗಿ ತೋರಿಸುವ ಹಾಳು ಕನ್ನಡಿ, ಮೇಜಿನ ಮೇಲೆ ಒಂದು ತಟ್ಟೆ ತುಂಬ ಮೂಗು ಮೂಗು ಮೂಗು. ತನ್ನ ಕಣ್ಣನ್ನೇ ನಂಬಲಾರದೆ ನಮ್ಮವನು ಇದು ಇದೇನು ಎಂದು ತೊದಲಿದ. ಕೆಂಪು ಬಟ್ಟೆಯವನು ಅಂದ, ಇವೆಲ್ಲ ಮೂಗು, ತರಹಾವಾರಿ ಮೂಗಿನ ಮಾದರಿ, ಇದರಲ್ಲಿ ಬೇಕಾದ್ದನ್ನು ಆರಿಸಿ ನಿಮ್ಮ ಮೂಗಿನ ಮೇಲೆ ಇಟ್ಟುಕೊಂಡು ನೋಡಿ, ಯಾವ ಮೂಗು ನಿಮ್ಮ ಮುಖಕ್ಕೆ ಒಪ್ಪುತ್ತೋ ಅಂಥ ಮೂಗನ್ನೇ ನಾವಿಲ್ಲಿ ತಯಾರಿಸಿ ಕೊಡುತ್ತೇವೆ. ಮೊದಲು ನೂರು ರೂಪಾಯಿ ಮುಂಗಡ ಕೊಟ್ಟು ಬಿಡಬೇಕು. ಸ್ವಲ್ಪ ಬೆಚ್ಚಿದರೂ ಇವನು ಜೇಬಿನಿಂದ ನೂರು ರೂಪಾಯಿ ಎಣಿಸಿಕೊಟ್ಟ. ಕೂಡಲೇ ಆ ಕೆಂಪ ರಸೀತಿ ಕೊಟ್ಟು ಒಳಗೆ ಬಂದ ಇತರ ಕುರೂಪಿ ಗಿರಾಕಿಗಳನ್ನು ವಿಚಾರಿಸುವುದಕ್ಕೆ ಹೊರಟು ಹೋದ. ಇಲ್ಲಿ ನಮ್ಮವನಿಗೆ ಆಸೆ ಪುಡಿಯೊಡೆದು ಹೊರವಾಗಿ ಹಬ್ಬಿತು. ಸುತ್ತಮುತ್ತಿನ ಬೂತುಗಳು, ಜನ, ಸದ್ದು ಏನೂ ಕೇಳಿಸಲಿಲ್ಲ. ತನ್ನ ಮೂಗು ಕಡೆಗೂ ಸರಿಯಾಗಿತ್ತು. ತನ್ನ ಮುಖದ ನೈಜ ಸೌಂದರ್ಯಕ್ಕಿದ್ದ ಒಂದು ಈ ಒಂದು ಕುಂದು ಅಳಿದು ತನ್ನ ಸಹಜ ತೇಜಸ್ಸು ಮರಳಿ ಬಂದಿತು. ಹೊಸ ಮೂಗಿನ ಹೊಸ ಜೀವನ, ಜಗತ್ತಿಗೆ ಹೊಸ ಕಳೆ ಕಾಯಕಲ್ಪ ಆದ ಹಾಗೆ ಎಲ್ಲ ನವ್ಯ ಯೌವನಮಯ. ಎಷ್ಟು ದಿನ ಕಾಯಬೇಕಾಯಿತು ಈ ಒಳ್ಳೆ ಗಳಿಗೆಗೆ, ಈ ಮಧುರ ಆಕಸ್ಮಿಕಕ್ಕೆ? ಭವಿಷ್ಯ ತನಗಾಗಿ ಮೀಸಲಾಗಿಟ್ಟಿದ್ದ ಸುಂ ಸುಖದ ಬಳುವಳಿಯನ್ನು ಒಟ್ಟಿಗೆ ದಕ್ಕಿಸಿಕೊಂಡೇನೆಂದು ಹಿಗ್ಗಿದ. ಶಾಪದಿಂದ ಬಿಡುಗಡೆಯಾದ ಗಂಧರ್ವನ ಹಾಗೆ ಆಶ್ಚರ್ಯ, ಕೃತಜ್ಞತೆ, ಜೀವನೋತ್ಸಾಹ ಇತ್ಯಾದಿ ತುಂಬಿ ಬೀಗಿದ. ಮಾದರಿ ಮೂಗು ಇದ್ದ ತಟ್ಟೆಗೆ ಕೈ ಹಾಕಿದ. ಎಷ್ಟು ತರಹಾವರಿ ಮೂಗು! ಚಪ್ಪೆ, ಚೂಪು, ಕೆಂಪು, ಹಳದಿ, ಉದ್ದ, ಮೋಟ, ಈ ಒಳ ಉಗ್ರಾಣ.
ದಲ್ಲಿ ಸೃಷ್ಟಿಯ ಪ್ಯೂ ಸ್ಪೇರ್ ಪಾರ್ಟ್ಸ್ಗಳನ್ನೇ ಗುಡಿಸಿ ಹಾಕಿದ ಹಾಗೆ ವಿಧ ವಿಧವಾದ ಮೂಗು, ಎಲ್ಲ ರೂಪು ರಂಗುಗಳಿಗೂ ಪಾತ್ರ ಗಾತ್ರಗಳಿಗೂ ಹೊಂದುವ ಮೂಗಿನ ಮಾದರಿಗಳು. ಕೈ ಹಾಕಿ ಆವೇಗ ತಳಲಾರದೆ ಹುಡುಕಿ ಹುಡುಕಿ ಕಡೆಗೆ ಸಂಪಿಗೆ ಎಸಳಿನ ಹಾಗಿದ್ದ ಮೂಗೊಂದನ್ನು ಪ್ರೀತಿಯಿಂದ ಆರಿಸಿ ಮುಖಕ್ಕೆ ಜೋಡಿಸಿದ. ಕನ್ನಡಿ ನೋಡಿದವನೇ ಬೆದರಿಬಿಟ್ಟ. ಮೂಗೇನು ಚೆನ್ನಾಗಿತ್ತು, ಆದರೆ ತನ್ನ ಮುಖಕ್ಕೆ ಸೇರಿಸಿದಾಗ ಇಡೀ ಮುಖಕ್ಕೆ ಒಂದು ಪೆದ್ದು ಕಳೆ ತಂದುಕೊಟ್ಟಿತು. ಅಲ್ಲದೆ ಅದರ ಬಣ್ಣ ತನ್ನ ಬಣ್ಣಕ್ಕಿಂತ ಸ್ವಲ್ಪ ಸ್ವಲ್ಪ ತಿಳಿಯಾಗಿದ್ದು ಮೂಗಿನ ಚರ್ಮ ಬಿಳಿಚಿಕೊಂಡ ಹಾಗೆ ತೊನ್ನು ಇತ್ಯಾದಿ ಭಯವಾಗಿ ಹೇಗೋ ಹೇಗೋ ಅನ್ನಿಸಿತು. ಮತ್ತೊಂದು ತೆಗೆದ. ಹೊರಗೆ ನೋಡುವುದಕ್ಕೆ ಸಣ್ಣಗಿದ್ದರೂ ಮುಖಕ್ಕಿಟ್ಟುಕೊಂಡಾಗ ತನ್ನ ಮೂಗಿಗಿಂತಲೂ ಪ್ರಚಂಡ. ಮತ್ತೊಂದು ಮುಖಕ್ಕೆ ಬಂದಾಗ ಮೂಗೆಲ್ಲಿ ಮೂಗೆಲ್ಲಿ ಎಂದು ದೀಪ ಹಚ್ಚಿಕೊಂಡು ಹುಡುಕುವ ಹಾಗಾಯಿತು. ಮೇಲೆ ಮೇಲೆ ನಿರಾಸೆ ಕವಿದ ಹಾಗೆ ಸಿಕ್ಕ ಸಿಕ್ಕಿದ ಮೂಗನ್ನೆಲ್ಲ ಆತುರಾತುರವಾಗಿ ಮುಖಕ್ಕಿಟ್ಟುಕೊಂಡು ಕನ್ನಡಿ ನೋಡಿ ಕಿತ್ತೆಸೆಯುತ್ತಿದ್ದ. ಬಣ್ಣ ಹೊಂದಿದರೆ ರೂಪವಿಲ್ಲ, ರೂಪ ಹೊಂದಿದರೆ ಪ್ರಮಾಣಕ್ಕೇ ಆಭಾಸ. ರೂಪ ರಂಗು ಎಲ್ಲ ಹೊಂದಿಕೊಂಡು ಬಂದಾಗ ಮುಖವೇ ತನ್ನದೋ ಅಲ್ಲವೋ ಎನ್ನುವ ಭಯಂಕರ ಸಂದೇಹ. ಹೀಗಾಗಿ ಎಷ್ಟೋ ಹೊತ್ತು ಮತ್ತೆ ಮತ್ತೆ ಮೂಗಿನ ಮೇಲೆ ಮೂಗಿಟ್ಟು ಪ್ರಯತ್ನದ ಮೇಲೆ ಪ್ರಯತ್ನ ಮಾಡಿದ. ನೂರಾರು ಮೂಗು ಮುಖಕ್ಕೇರಿ ಪದವಿ ಸಿಕ್ಕದೆ ತಟ್ಟೆಗೆ ಬಿದ್ದುವು. ಅಳು, ಅಸಹನೆ, ಕೈಗೆ ಸಿಕ್ಕಿದ ಹಾಗಿದ್ದ ಸೌಂದರ್ಯಕ್ಕೆ ಕೈತಪ್ಪಿ ಹೋಗುತ್ತಿರುವ ಈ ಮಾಯೆಗೆ ಗುರಿಯಾದ ಅಸಹಾಯಕನ ಕೋಪ, ಉರಿ ಎಲ್ಲ ಸೇರಿಕೊಂಡು ನಮ್ಮವನು ಹಣ್ಣಾದ. ಎದ್ದು ಹೋಗುವುದಕ್ಕೂ ಮನಸ್ಸಿಲ್ಲ. ಇನ್ನು ಒಂದು ಸಾರಿ ಹುಡುಕಿದರೆ ಒಪ್ಪವಾದ, ಸ್ನೇಹಮಯವಾದ, ಆದರ್ಶವಾದ ಮೂಗು ಸಿಕ್ಕಿತು ಎನ್ನುವ ನಿರಾಸೆ, ಇವು ಬೇರೆ ಬೇರೆ ಆಟವಾಡಿಸಿದವು. ವಿಧಿ ವಿಧಿ ಬೆವತು ಹೋದ. ಇದ್ದಕ್ಕಿದ್ದ ಹಾಗೆ ಮಿಂಚೇ ಮನಸ್ಸಿಗೆ ಹಾದ ಹಾಗಾಯಿತು. ಕನ್ನಡಿ ನೋಡಿದ. ಮುಚ್ಚುಮರೆಯಿಲ್ಲದೆ ಕನ್ನಡಿ ಮೂಗನ್ನೆತ್ತಿ ತೋರಿಸಿತು. ಚಿರಪರಿಚಿತ ಮೂಗು, ಮುಖಕ್ಕೊಗ್ಗಿದ ಮೂಗು, ಕೆನ್ನೆ ಎರಡರ ನಡುವೆ ಸಹಜವಾಗಿದ್ದು ಕೂತ ಮೂಗು, ಜಕಣಾಚಾರಿ ಕಡದ ಹೊಳ್ಳೆಗಳು, ಹುಬ್ಬಿನ ನಡುವಿನಿಂದ ಧಾರಾಳವಾಗಿ ಇಳಿದು ಬಂದ ನಾಸಿಕ ಕಣ್ಣಿಗೆ ಬಿತ್ತು. ಈ ಮುಖಕ್ಕೆ ಒಗ್ಗಿದ ಮೂಗು ಇದೊಂದೇ. ಕಣ್ಣು, ಕೆನ್ನೆ, ತುಟಿಗಳಿಗೆ ಆಜೀವ ಸ್ನೇಹದಿಂದ ಆಪ್ತನಾದ ಮೂಗು ಇದೊಂದೇ. ತಟ್ಟೆಯಲ್ಲಿಟ್ಟಿದ್ದ ನೂರು ಮೂಗು ಹೊರಗಿನವು ನನ್ನವಲ್ಲ ನಲ್ಲವಲ್ಲ ಎಂದುಕೊಂಡವನೇ ಹೇಳದೆ ಕೇಳದೆ ಕುಣಿ ಕುಣಿಯುತ್ತಾ ಸೂತಕ ಕಳೆದವನ ಹಾಗೆ ಕರ್ಮಗಂಟು ಸಡಿಲವಾದ ಹಾಗೆ ಗೆಲುವಿನ ಗುಂಗಿನಲ್ಲಿ ಕಾಲು ಹಾಕಿದ. ನಮಸ್ಕಾರ. Thank you. ಇದಕ್ಕೆ ವಿಮರ್ಶೆ ಏನು ಅಗತ್ಯ ಇಲ್ಲ ಅಂತ ಅನ್ಸುತ್ತೆ, ಯಾಕೆಂದ್ರೆ ನಿಮಗೆ ಕಥೆನೇ ಎಲ್ಲ ಹೇಳುತ್ತೆ. ಕೊನೆಗೂ ಕೂಡ ನಮ್ಮದೇನಿದೆ ಅನ್ನೋದಿದೆಯಲ್ಲ, ನಮ್ಮ ನೋವು ಇನ್ನೊಬ್ಬರದಲ್ಲ, ಇನ್ನೊಬ್ಬರ ನೋವು ನಮ್ದಲ್ಲ. ಹಾಗಾಗಿ ನಮ್ಮ ನೋವು, ನಮ್ಮ ಸುಖ, ನಮ್ಮ ಸಂತೋಷ ಏನಿದೆ ಅದನ್ನು ನಾವೇ ಅನುಭವಿಸ್ಬೇಕು. ಅದಕ್ಕೆ ಯಾವುದೇ ರೀತಿಯಲ್ಲಿ ಪರಿಹಾರ ಏನೂ ಇಲ್ಲ. ಅದು ಕೂಡ ನಮ್ಮ ನಗರ ಇದ್ದಾಗೆ, ಬೆಂಗಳೂರು ಇದ್ದಾಗ ತುಂಬ ಚೆನ್ನಾಗಿತ್ತು, ಅದಕ್ಕೆ ಅದರದೇ ಆದ ಮೂಗಿತ್ತು. ಬೆಂಗಳೂರನ್ನ ಸಿಂಗಪೂರ್ ಮಾಡಕ್ಕೆ ಹೋಗಿ ಏನೇನಾಗಿದೆ ಅಂತ ನಿಮಗೆಲ್ಲ ಗೊತ್ತು. ಆದ್ರಿಂದ ನಗರ ನಗರ ತಗೊಳ್ಳಿ, ಮನುಷ್ಯನ್ ತಗೊಳ್ಳಿ, ಒಂದು ಸಮುದಾಯ ತಗೊಳ್ಳಿ, ಅದು ಇದ್ದ ಹಾಗೆ ಇದ್ರೇನೆ ಚಂದ, ಅದು ಹೊಂದ್ಕೊಂಡಿರುತ್ತೆ. ಇಲ್ಲದೆ ಇದ್ರೆ ಅದಕ್ಕೆ ಏನೇನೋ ಮಾಡಕ್ ಹೋದ್ರೆ ಬಹುಶಃ ಪ್ರಕೃತಿಗೆ ವಿರುದ್ಧವಾಗಿ ಅದು ನಮ್ಮ ವಿರುದ್ಧ ಸೇಡು ತೀರಿಸ್ಕೊಳ್ಳುತ್ತೆ ಅನ್ನುವ ಒಂದು ಸೂಚನೆ. ಇದೊಂದು ಐಡಿಯಾ. ಐಡಿಯಾ ಯಾವಾಗಲೂ ಕೂಡ ಅಮೂರ್ತವಾಗಿರುತ್ತೆ. ಅದನ್ನು ಕಾಂಕ್ರೀಟ್ ಮಾಡೋದು ಅಂದರೆ ಮೂರ್ತವಾಗೋದು ಕಥೆಯ ಕೆಲಸ, ಕವಿತೆಯ ಕೆಲಸ. ಆ ಕೆಲಸವನ್ನು ರಾಮಾನುಜನ್ ಇವರ ಈ ಕವಿತೆ, ಈ ಕತೆ ತುಂಬ ಚೆನ್ನಾಗಿ ಮಾಡಿದೆ. ಸಾಕಲ್ಲ? ನಮಸ್ಕಾರ.